ನನ್ನ ಹೆಸರು ಸತ್ಯಭಾಮ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯೆ. ಈ ದಿನ ನಮ್ಮ ತಾವರೆಕೆರೆ ಗ್ರಾಮದಲ್ಲಿ ಬಹಳ ಅಭೂತಪೂರ್ವವಾಗಿ ಮತದಾನ ನಡೀತಾ ಇದೆ. ಪ್ರತಿಯೊಬ್ಬ ಸದಸ್ಯರು ಕೂಡ ಬಿಸಿಲಿನ ತಾಪಕ್ಕೆ ಒಳಗಾಗದೆ ಈಗ ಬೇಗನೆ ಬಂದು ಮತದಾನವನ್ನು ಮಾಡ್ತಿದ್ದಾರೆ. ದೇಶದ ದೃಷ್ಟಿಯಿಂದ, ದೇಶದ ಹಿತಕ್ಕೋಸ್ಕರ ಪ್ರತಿಯೊಬ್ಬರೂ ಮತದಾನವನ್ನು ಮಾಡಬೇಕಂತ ಈ ಮೂಲಕ ಕೇಳ್ಕೊಂತೀನಿ.
ನನ್ನ ಹೆಸರು ಶಿವ ಸ್ನೇಹಪ್ರಿಯ, ಗ್ರಾಮ ಪಂಚಾಯತಿ ಸದಸ್ಯ. ಯಾಕೆಂದರೆ ಇದು ದೇಶದ ಹಿತರಕ್ಷಣೆಯಿಂದ ಲೋಕಸಭಾ ಚುನಾವಣೆಯ ಸಮರ ನಡೀತಾ ಇದೆ. ಹಾಗಾಗಿ ಎಲ್ಲ ಈಗ ಟೈಮ್ ಬೆಳಗ್ಗೆ ಒಂದು 8, 8:30 ಆಗಿರೋದ್ರಿಂದ ಒಂದು 10 ಗಂಟೆ ಒಳಗೆ ಒಂದು 25% ಮತದಾನ ಆಗುತ್ತೆ. ಯಾಕೆ ಅಂತ ಅಂದರೆ ತಂಪೊತ್ತು, ಈಗ ಬಿಸಿಲು ಬೇಸಿಗೆ ಆಗಿರೋದ್ರಿಂದ ಒಂದು 10 ಗಂಟೆ ಒಳಗೆ ಮತದಾನ ಆಗುತ್ತೆ. ಮತ್ತು ಸಂಜೆ 3 ಗಂಟೆಯಿಂದ ಮತ್ತೆ ಚುರುಕುಗೊಳ್ಳುತ್ತೆ. ಬಿಸಿಲಲ್ಲಿ ಬರೋದು ಜನ ಬಿಸಿಲು ಜಾಸ್ತಿ ಅಂತ ಬರೋದು ಕಡಿಮೆ. ಹಾಗಾಗಿ ದೇಶದ ಹಿತರಕ್ಷಣೆ ಮತ್ತು ದೇಶದ ಭದ್ರತೆಗೆ ದಯಮಾಡಿ ಎಲ್ಲರೂ ಬಂದು ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.
ಮೀನುಗಾರಿಕೆ ತಾಲೂಕು ಅಧ್ಯಕ್ಷರು. ಈಗ ಹೆಚ್ಚಿನದಾಗಿ ಹೆಣ್ಮಕ್ಳು ಉತ್ಸಾಹದಿಂದ ಮತಗಳನ್ನು ಚಲಾಯಿಸ್ತಿದ್ದಾರೆ.
TCS Kumar Naik ಅಂತ ಹೇಳಿ, ನಾನು ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯ. ಈಗ ಮತದಾನ ಚುರುಕುಗೊಂಡಿದೆ. ಈ ದಿನ ತಾವರೆಕೆರೆ ಮತಗಟ್ಟೆಗಳಲ್ಲಿ ಎಲ್ಲರೂ ಉತ್ಸಾಹದಿಂದ ಎಲ್ಲ ಜನಗಳು ಕೂಲಿ ಹೋಗೋದಕ್ಕಿಂತ ಮುಂಚಿತವಾಗಿ ಬಂದು ಓಟ್ ಹಾಕಿ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಪ್ರವೃತ್ತರಾಗ್ತಾ ಇದ್ದಾರೆ. ಹಾಗಾಗಿ ಈ ಸಾರಿ ನಾನು ಅಂದ್ಕೊಂಡಿದ್ದೀನಿ ಅಂದರೆ 85-90%ವರೆಗೂ ಓಟು ಪೋಲಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ, ಈ ದೇಶದ ಸಂವಿಧಾನಗಳನ್ನ ಕಾಪಾಡಬೇಕು ಅಂತಂದರೆ ಹೆಚ್ಚು ಹೆಚ್ಚು ಹೆಚ್ಚಾಗಿ ಮತದಾನ ಮಾಡಬೇಕು. ಯುವಕರು ಹೆಚ್ಚು ಹೆಚ್ಚಾಗಿ ಮತದಾನ ಮಾಡಿ ಅವರವರ ಕಾರ್ಯಗಳನ್ನ ಮಾಡ್ಕೋಬೇಕು ಅಂತ ಈ ಮೂಲಕ ನಾನು ಕೇಳ್ತೀನಿ.